ಸೀರೆಗೆ ಪಿನ್ ಮಾಡಿದಾಗ ಪಿನ್ನು ಸಿಗಾಕೊಳ್ಳುತ್ತೆ. ಪ್ಲಾಸ್ಟಿಕ್ಕನ್ನು ಫ್ರಿಡ್ಜ್ ಒಳಗಡೆ ಇಟ್ಟು ನೋಡಿ, ಮುಚ್ಚಳ ಇದ್ದರೆ ಸಾಕು, ನೀವು ಸೆಕೆಂಡಲ್ಲಿ ಬೆಳ್ಳುಳ್ಳಿ ಬಿಡಿಸ್ಕೋಬೋದು. ನಮಸ್ಕಾರ, welcome to my channel. ಇವಾಗ ಒಂದು ಬಾಟ್ಲದು ಮುಚ್ಚಳ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಬಿಡ್ಸೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಈ ಥರ ಒಂದು ಬಾಟ್ಲದು ಮುಚ್ಚಳ ಇದ್ದರೆ ಸಾಕು, ಈಸಿಯಾಗಿ ಬಿಡಿಸ್ಕೋಬೋದು. ಇದನ್ನು ಫಸ್ಟು ಬೆಳ್ಳುಳ್ಳಿನೆಲ್ಲ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಆದಮೇಲೆ ನೋಡಿ, ಇವಾಗ ನಾನು ಸೆಂಟ್ರಲ್ಲಿ ಎರಡು ಬೆರಳು ಮಧ್ಯದಲ್ಲಿ ಇಟ್ಕೊಂಡು ಈ ಥರ ಎಳ್ಕೊಂಡ್ರೆ ನಿಮಗೆ ಈಸಿಯಾಗಿ ಬಿಡಿಸ್ಕೋಬೋದು. ಕೈ ನೋವು ಕೂಡ ಬರಲ್ಲ. ನಾವು TV ನೋಡುವಾಗ ಸುಮ್ಮನೆ ಕೂತಿರ್ತೀವಿ, ಈ ಥರ ಮಾಡಿಕೊಂಡು ಬಿಡಿಸ್ಕೊಂಡ್ರೆ ನಿಮಗೆ ಈಸಿಯಾಗಿ ಬಿಡಿಸ್ಕೋಬೋದು. ಚಾಕಲ್ಲಿ ಎಲ್ಲ ಬಿಡಿಸಿದಾಗ ನಿಮಗೆ ಕೈ ಕುಯ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಒಂದು ಬಾಟ್ಲು ಮುಚ್ಚಳದ ಯಾವುದೇ ಆದರೂ ಮುಚ್ಚಳದಿಂದ ನೀವು ಬಿಸ್ಲರಿ ಬಾಟ್ಲು ತಂದಿರ್ತೀವಿ, ಆ ಬಾಟ್ಲಲ್ಲಿ ನೀವು ಈ ಥರ ಬಾಟ್ಲಿಂದ ಮುಚ್ಚಳದಿಂದ ಈ ಥರ ಮಾಡ್ಕೊಳ್ಳೋದ್ರಿಂದ ನೀವು ತುಂಬ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಕೋಬೋದು. ಈ ಥರ ಸೆಂಟ್ರಲ್ಲಿ ಇಟ್ಕೊಂಡು ಈ ಥರ ಎಳ್ಕೊಂಡ್ರೆ ಒಂದು ಸರಿ ಈ ಥರ ಎಳೆದ್ಬಿಟ್ಟು ಆಮೇಲೆ ನೀವು ನಿಧಾನಕ್ಕೆ ಕೈಯಲ್ಲೇ ಬಿಡಿಸ್ಕೋಬೋದು. ಇಲ್ಲಾಂದರೆ ನೀವು ಹಾಗೆ ಬಿಡ್ಸೋಕೆ ಹೋದರೆ ಕೈ ನೋವಾಗುತ್ತೆ, ಉರಿ ಬರುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಒಂದು ಸೇಫ್ಟಿ ಪಿನ್ನಿಂದ ಕೂಡ ಇದೇ ಥರನೇ ನಾವು ಬೆಳ್ಳುಳ್ಳಿನ ಬಿಡಿಸ್ಕೋಬೋದು. ನೋಡಿ, ನಾನು ಮುಚ್ಚಳದಿಂದ ಯಾವ ಥರ ತೋರಿಸಿದ್ದೀನಿ ಅದೇ ಥರನೇ ಸೇಫ್ಟಿ ಪಿನ್ನಿಂದ ಸೆಂಟ್ರಲ್ಲಿ ಇಟ್ಕೊಂಡು ಈ ಥರ ಎಳ್ಕೊಂಡ್ರೆ ನಿಮಗೆ ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಕೋಬೋದು. ಸುಮ್ಮನೆ ಕೂತಿರ್ತೀವಿ, ಕೂತಾಗೆಲ್ಲ ಈ ಥರ ಬಿಡಿಸಿ ಇಟ್ಕೋಬೋದು. ನಮಗೆ ಬೆಳ್ಳುಳ್ಳಿ ಅರ್ಜೆಂಟಾಗಿ ಬೇಕು ಅಂದಾಗ ಬಿಡಿಸಿ ಈ ಥರ ಇಟ್ಕೋಬೋದು. ತುಂಬ ಯೂಸ್ ಆಗುತ್ತೆ, ಬೇಕಾದರೆ ಟ್ರೈ ಮಾಡಿ ನೋಡಿ. ಸೆಂಟ್ರಿಗೆ ಇಟ್ಕೊಂಡು ನೀಟಾಗಿ ಎಳ್ಕೋಬೋದು. ಯಾವುದೇ ಚಾಕು ಕೂಡ ಬೇಡ, ಪಿನ್ ಇದ್ದರೆ ಸಾಕು, ಈಸಿಯಾಗಿ ಮಾಡ್ಕೋಬೋದು. ನಿಮಗೆ ಕೈಯಲ್ಲಿ ಬಿಡಿಸಿದಾಗ ಕೈ ಉರಿ ಬರುತ್ತೆ. ಈ ಥರ ಪಿನ್ನಿಂದ ಈಸಿಯಾಗಿ ನಾವು ಸುಮ್ಮನೆ ಕೂತ್ಕೊಂಡಾಗೆಲ್ಲ ನೀಟಾಗಿ ಬಿಡಿಸ್ಕೋಬೋದು. ನೋಡಿದ್ರಲ್ಲ, ಈಸಿಯಾಗಿ ಒಂದು ಮುಚ್ಚಳದಿಂದ ಯಾವ ಥರ ಬೆಳ್ಳುಳ್ಳಿ ಬಿಡಿಸ್ಬೋದು ಅಂತ. ಇವಾಗ ನಾವು ಮಳೆಗಾಲದಲ್ಲಿ ಈರುಳ್ಳಿ ಎಲ್ಲ ಫಂಗಸ್ ಕಟ್ಕೊಳ್ಳುತ್ತೆ. ಈರುಳ್ಳಿಯಿಂದ ಮಾರ್ಕೆಟಿಂದ ತಂದಾಗ ನಮಗೆ ಅದರಲ್ಲಿ ನೀರಿದ್ದಾಗ ಈ ಥರ ಬೂಸ್ಟ್ ಇಟ್ಕೊಳ್ಳುತ್ತೆ. ಇಲ್ಲ ಅಂದರೆ ಫಂಗಸ್ ಕಟ್ಟೋದು ಅಂತ ಏನು ಹೇಳ್ತೀವಿ, ಅದು ಬರಬಾರ್ದು ಅಂದರೆ ಒಂದು ಪೇಪರ್ ಇಟ್ಬಿಟ್ಟು ಈ ಥರ ಈರುಳ್ಳಿ ಬುಟ್ಟಿಯಲ್ಲಿ ಇಟ್ಕೊಂಡ್ರೆ ನಿಮಗೆ ಒಂದು ಚೂರು ಕೂಡ ಫಂಗಸ್ ಕಟ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ. ಈರುಳ್ಳಿ ಕೂಡ ಹಾಳಾಗಲ್ಲ. ನಿಮಗೆ ಒಣಗಿಸ್ಬೇಕು ಅಂತ ಇಲ್ಲ. ಮಳೆಗಾಲದಲ್ಲಿ ನಿಮಗೆ ಔಟ್ಸೈಡಲ್ಲಿ ಒಣಗ್ಸೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಒಂದು ನ್ಯೂಸ್ ಪೇಪರ್ನ ಈ ಥರ ಪೀಸ್ ಪೀಸ್ ಮಾಡಿ ಇಟ್ಕೊಂಡ್ರು ಕೂಡ ನಿಮಗೆ ಒಂದು ಚೂರು ಕೂಡ ಈರುಳ್ಳಿ ಹಾಳಾಗಲ್ಲ ಮತ್ತು ಕ್ಲೀನಾಗಿರುತ್ತೆ, ಚೆನ್ನಾಗೇ ಇರುತ್ತೆ, ಡ್ರೈ ಆಗಿ ಇರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ.
ಸ್ವಲ್ಪ ಸ್ವಲ್ಪ ಸೈಡಲ್ಲೆಲ್ಲ ಈ ಥರ ಕ್ಲೋಸ್ ಮಾಡ್ಕೋಬೇಕು. ಸ್ವಲ್ಪ ಆದಮೇಲೆ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಫ್ರಿಜ್ಜಲ್ಲೆಲ್ಲ ನಿಮಗೆ ಈ ಥರ ಐಸ್ ಕಟ್ಕೊಳ್ಳುತ್ತೆ ಅಂದರೆ ಒಂದು ಪ್ಲಾಸ್ಟಿಕ್ ಇಟ್ಟು ನೋಡಿ, ಖಂಡಿತವಾಗ್ಲೂ ನಿಮಗೆ ಫ್ರಿಜ್ಜಲ್ಲಿ ಐಸ್ ಕಟ್ಕೊಳ್ಳಲ್ಲ. ಇವಾಗ ಈ ಥರ ಒಂದು ಪ್ಲಾಸ್ಟಿಕ್ ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ಕನ್ನು ಸೈಡ್ ಸೈಡಾಗಿ ಕಟ್ ಮಾಡ್ಕೋಬೇಕು. ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾಲ್ಕು ಕಡೆಯೇ ಕಟ್ ಮಾಡ್ಕೋಬೇಕು ಇದನ್ನು, ಪ್ಲಾಸ್ಟಿಕ್ಕನ್ನ. ಈ ಥರ ಕಟ್ ಮಾಡಿ ಹಾಕೊಳ್ಳೋದ್ರಿಂದ ನಿಮಗೆ ಫ್ರಿಜ್ಜಲ್ಲಿ ಏನು ಐಸ್ ಕಟ್ಕೊಳ್ಳುತ್ತೋ ಅದು ಫುಲ್ ಬ್ಲ್ಯಾಕ್ ಆಗುತ್ತೆ. ಆ ಥರ ಐಸ್ ಕಟ್ಕೊಂಡು ಆಗಲ್ಲ. ಬೇಕಾದ್ರೆ ಟ್ರೈ ಮಾಡಿ. ಮತ್ತು ಏನೇ ಐಟಮ್ ಇಟ್ಟಾಗ ಅದೆಲ್ಲ ಅಂಟ್ಕೊಂಡಿರುತ್ತೆ ಐಸ್ ಕಟ್ಕೊಂಡು. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಐಸ್ ಕಟ್ಕೊಳ್ಳಲ್ಲ. ಸೈಡ್ ಸೈಡೆಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಮತ್ತೆ ಕೂಡ ಇದನ್ನು ಸೆಂಟ್ರಲ್ಲಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಓಪನ್ ಮಾಡ್ಕೊಂಡು ಆದಮೇಲೆ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಓಪನ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ನಾನು ಪುಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಪುಡಿ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡಾದಮೇಲೆ ಎಲ್ಲ ಕಡೆ ಈ ಕವರ್ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಏನು ಅಡುಗೆಗೆ ಏನು ಯೂಸ್ ಮಾಡ್ತೀವೋ ಸನ್ಫ್ಲವರ್ ಆಯಿಲ್ ಅದು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆನ ಉಪ್ಪು ಮೇಲೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಫ್ರಿಜ್ಜಲ್ಲಿ ಏನು ಐಸ್ ಕಟ್ಕೊಂಡಿರುತ್ತೆ ಅದು ಕಟ್ಟಲ್ಲ. ಬೇಕಾದ್ರೆ ಟ್ರೈ ಮಾಡಿ. ಕ್ಲೀನಾಗಿ ಎಲ್ಲ ಕಡೆಯೂ ಈ ಥರ ಉಪ್ಪು ಮತ್ತು ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನು ತಿರುಗಿಸ್ಬಿಟ್ಟು ಕೆಳಗಡೆ ಇರುವ ಕವರು ಕೂಡ ಅದನ್ನೇ ನಾನು ಹಾಕ್ಕೊಂಡು ಮುಚ್ಕೊಂಡಿದ್ದೀನಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಹಾಲೆಲ್ಲ ಹಾಗೆ ಇಟ್ಟಿರ್ತೀವಿ, ಒಂಥರ ಅಂಟ್ಕೊಂಬಿಟ್ಟಿರುತ್ತೆ, ತೆಗಿಯೋಕೆ ಕಷ್ಟ ಆಗುತ್ತೆ ಬೇರೆ ಐಟಮ್ ಎಲ್ಲ ಇವಾಗ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡ್ಕೊಂಡು ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಈ ಕವರ್ನ ನಾವು ಏನು ಉಪ್ಪನ್ನ ಹಾಕಿಟ್ಕೊಂಡಿದ್ದೀನಿ, ಕವರನ್ನ ಕೆಳಗಡೆ ಹಾಕಿ ಇಡಬೇಕು. ಉಪ್ಪು ಪಾಟನ್ನ ಏನು ಫ್ರಿಜ್ಜಿದ ಕೆಳಗಡೆ ಈ ಥರ ಇಟ್ಕೊಂಡು ಆಮೇಲೆ ಏನು ಐಟಮನ್ನೆಲ್ಲ ಜೋಡಿಸ್ಕೊಂಡ್ರೆ ನಿಮಗೆ ಒಂಚೂರು ಕೂಡ ಈ ಥರ ಐಸ್ ಕಟ್ಕೊಳ್ಳಲ್ಲ. ಬೇಕಾದ್ರೆ ಒಂದು ವಾರ ತೆಗೆದು ನೋಡಿ, ಒಂದು ಚೂರು ಕೂಡ ಕಟ್ಟಿರಲ್ಲ. ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ, ಬೇಕಾದ್ರೆ ಟ್ರೈ ಮಾಡಿ. ಇವಾಗ ಒಂದು ಸೀರೆ ತೊಗೊಂಡಿದ್ದೀನಿ, ಒಂದು ಪಿನ್ ತೊಗೊಂಡಿದ್ದೀನಿ. ನಾವೆಲ್ಲರೂ ಹೋಗುವಾಗ ಸೀರೆ ಉಡ್ತೀವಿ. ಸೀರೆ ಉಟ್ಟಾಗ ಈ ಥರ ಪಿನ್ ಹಾಕ್ಕೊಂಡಾಗ ಸೀರೆ ಎಲ್ಲ ಸಿಗಾಕೊಳ್ಳುತ್ತೆ. ಹಾಗೇ ಪಿನ್ ಹಾಕೊಳ್ಳೋದ್ರಿಂದ ಸೀರೆ ಹರಿದೋಗುತ್ತೆ ಮತ್ತು ಇಲ್ಲ ದಾರ ಎಲ್ಲ ಎಳ್ಕೊಬರುತ್ತೆ. ಇವಾಗ ಈ ಥರ ಒಂದು ಕವರ್ ತೊಗೊಂಡಿದ್ದೀನಿ. ಒಂದು ಪ್ಲೈನ್ ಯಾವುದಾದ್ರು ಕವರ್ ತೊಗೋಬೇಕು. ಒಂದು ಸೈಡ್ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಇದೇ ಥರನೇ ಕವರ್ ಬೇಕು ಅಂತ ಇಲ್ಲ, ಬೇರೆ ಡಿಸೈನ್ ಇರೋ ಕವರ್ ಕೂಡ ತೊಗೋಬೋದು. ನಿಮ್ಮ ಸ್ಯಾರಿಗೆ ಯಾವ ಕಲರ್ ಆಗುತ್ತೋ ಆ ಕಲರ್ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಮತ್ತು ಇನ್ನೊಂದು 4 ಪೀಸ್ ಮಾಡ್ಕೊಂಡಿದ್ದೀನಿ. 4 ಪೀಸ್ ಮಾಡ್ಕೊಂಡು ಆದಮೇಲೆ ಮತ್ತೆ ಅದನ್ನ ಫೋಲ್ಡ್ ಮಾಡ್ಕೋಬೇಕು. ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡ್ಕೊಂಡು ಆದಮೇಲೆ ಸೈಡಲ್ಲಿ ಕೂಡ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಆದಮೇಲೆ ಏನು ಚಿಕ್ಕದಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಆ ಕವರನ್ನು ನಾವೇನು ಸೀರೆ ಯೂಸ್ ಮಾಡ್ತೀವಿ ಸೇಫ್ಟಿ ಪಿನ್ನನ್ನು ಚುಚ್ಕೋಬೇಕು. ಈ ಥರ ಚುಚ್ಕೊಂಡು ಹಾಕ್ಕೊಳ್ಳೋದ್ರಿಂದ ನಿಮಗೆ ಸೀರೆ ಹರಿದೋಗೋದಾಗಲಿ, ಮತ್ತು ದಾರ ಎಳ್ಕೊಳ್ಳೋದಾಗಲಿ, ಮತ್ತು ಈ ಪಿನ್ನಿಗೆ ಸೀರೆ ಸಿಗಾಕೊಳ್ಳೋದಾಗಲಿ ಆಗಲ್ಲ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಒಂದೊಂದು ಸರಿ ಸೀರೆ ಒಳಗಡೆನೇ ಸೇರ್ಕೊಂಬಿಟ್ಟಿರುತ್ತೆ ನಾವು ಪಿನ್ ಮಾಡಿದಾಗ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂಚೂರು ಕೂಡ ಸೀರೆ ಡ್ಯಾಮೇಜ್ ಕೂಡ ಆಗಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ನಾನು ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ಇದನ್ನ ಮಾಡಿ ಇಟ್ಕೋಬೋದು. ಎಲ್ಲರೂ ಹೋಗಬೇಕು ಅಂದರೆ ತಕ್ಷಣ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಯೂಸ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.